ಬಂದದ್ದು ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಏನಾದರೂ ಒಂದು ಹೊಸದಾಗಿ ಶುರು ಮಾಡಿದಾಗ ಅಥವಾ ನಮಗೇನೊಂದು ವಸ್ತು ಅಥವಾ ವ್ಯಕ್ತಿ ಸಿಕ್ಕಿದಾಗ ಸ್ಟಾರ್ಟಿಂಗಲ್ಲಿ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ. ಅವ್ರ ಜೊತೆ ಹೀಗಿರಬೇಕು, ಹಾಗಿರಬೇಕು, ಇದರಲ್ಲೇನೋ ಹೊಸಾದು ಮಾಡಬೇಕು, ಎಲ್ಲದಕ್ಕಿಂತ ಹಾಗೆ ಎಲ್ಲರಿಗಿಂತ ಡಿಫ್ರೆಂಟ್ ಅಪ್ರೋಚ್ ಯೂಸ್ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿರ್ತೀವಿ. ಹಾಗೆ ಅಂದ್ಕೊಂಡು ಹೊರಟಿದ್ದು ನನಗೆ ಅಡ್ಡ ಬಂದಿತ್ತು ನಾನೇ. ಯಾಕಂದರೆ ನನ್ನ ಕಥೆಯಲ್ಲಿ ನನ್ನ ಲೈಫ್ಗೆ ನಾನೇ villain. By the way, hero ಯಾರು ಅಂತಂದ್ರೆ ಅದು ಕೂಡ ನಾನೇ. ಆದರೆ ಕೆಲವೊಂದು ರಿಯಲೈಸೇಷನ್ಸ್ ತುಂಬ ಲೇಟಾಗಿ ಆಗ್ಬಿಡತ್ತೆ. ವಿಲನ್ ಮತ್ತು ಹೀರೋ ಇದ್ದಾರೆ ಅಂದಮೇಲೆ ಹೀರೋಯಿನ್ ಕೂಡ ಇರಲೇಬೇಕಲ್ವಾ? ಅವಳು ಯಾರು ಅಂತಲೂ ಹೇಳ್ತೀನಿ.
ನಮ್ಮ ಹೀರೋಯಿನ್ ಕ್ಯಾರೆಕ್ಟರ್ ಹೆಸರು ಸಂಧ್ಯಾ, ಅಂದ್ರೆ ಸಂಜೆ.
Back to the point. ಈ ಚಾನಲ್ ಸ್ಟಾರ್ಟ್ ಮಾಡಿದಾಗ ನನ್ನ ಎಕ್ಸ್ಪೆಕ್ಟೇಷನ್ಸ್ಗೆ ಲಿಮಿಟ್ ಅನ್ನೋದೇ ಇರಲಿಲ್ಲ. ಮೈನ್ ಕ್ಯಾರೆಕ್ಟರ್ ನಾನೇ ಅಲ್ವಾ? ನನ್ನ ಸುತ್ತಾಟ, ತಿರುಗಾಟ, ಹಾಗೆ ಬೈಕ್ಸ್ ಮೇಲೆ ನನಗಿರೋ ಒನ್ ವೇ ಲವ್ನ ನನ್ನ ಸ್ಟೈಲಲ್ಲೇ ತೋರಿಸ್ಬೇಕು ಅಂತ ಕಾಶಿ, ಕುಂಭಮೇಳ, ಕುದುರೆಮುಖ ಅಂತ ಊರೂರು ಸುತ್ತಿದ್ದನ್ನು ವೀಡಿಯೋ ಮಾಡ್ತಾ ಬಂದೆ. ಆಗಲೇ ನೋಡಿ ನನ್ನ ಲೈಫಲ್ಲಿ ವಿಲನ್ ಎಂಟ್ರಿ ಆಗಿದ್ದು. ಆ ಪಾತ್ರದ ಹೆಸರು ಆಲಸ್ಯ, ಅಂದರೆ ಪ್ರೋಕ್ರಾಸ್ಟಿನೇಷನ್. ಹಳೆ ಟೇಪ್ ರೆಕಾರ್ಡರ್ ಥರ ಇವನು ಯಾವಾಗಲೂ ನನಗೆ ಹೇಳ್ತಾ ಇದ್ದಿದ್ದು ಒಂದೇ, ನಾಳೆ ಮಾಡಿದ್ರಾಯ್ತು ಬಿಡು ಅಂತ. ನಾಳೆ ಅನ್ನೋದು ವಾರ ಆಯಿತು, ವಾರ ಅನ್ನೋದು ತಿಂಗಳಾಯಿತು. ವಿಡಿಯೋಗಳು ಹಾಗೆ ಅದ್ರ ಹಿಂದೆ ಇರೋ ಕತೆಗಳು ಮೂಲೆ ಗುಂಪಾದವು. ಯಾವ ಹೀರೋ ನಮ್ಮ ಸಂಧ್ಯಾ, ಅದೇ ಸಂಜೆಲಿ ಮುಳುಗೋ ಸೂರ್ಯನ ಹುಡುಕ್ತಾ ಹೋಗ್ತಿದ್ದ, ಅವನು ಕೂಡ ಕಳೆದು ಹೋಗ್ಬಿಟ್ಟಿದ್ದ. ಅದೊಂದು ಮಾತಿದೆ, ನೀವೆಲ್ಲ ಮೋಸ್ಟ್ಲಿ ಕೇಳಿರ್ತೀರ, "Villains are not born, they are made" ಅಂತ. ನನ್ನ ಟೈಮ್, ಎಕ್ಸೈಟ್ಮೆಂಟ್ ಆ್ಯಂಡ್ ಸ್ಪಾರ್ಕ್ ಇದನ್ನೆಲ್ಲ ಈ ವಿಲನ್ ಆಲ್ರೆಡಿ ನನ್ನಿಂದ ದೂರ ಮಾಡಿಬಿಟ್ಟಿದ್ದ. ಆಗಲೇ ನಾನು ಹೇಳ್ದೆ ನೋಡಿ, ಕೆಲವೊಂದು ರಿಯಲೈಸೇಷನ್ಸ್ ತುಂಬ ಲೇಟಾಗುತ್ತೆ ಅಂತ. ಹಾಗೆ ಇದೆಲ್ಲದ್ರ ಮಧ್ಯೆ ನಮ್ಮ ಹೀರೋಯಿನ್ನ ಹುಡ್ಕೋದು ಯಾವತ್ತೂ ನಿಂತಿರಲಿಲ್ಲ. ಯಾಕಂದರೆ ಅಲ್ಲೊಂದು ಬೆಳಕು ಕಾಯ್ತಾ ಇತ್ತು. ಆ ಬೆಳಕು ನಾಳೆ ಅನ್ನೋದನ್ನು ಹೇಗೆ ಮತ್ತೆ ಒಂದು ಅವಕಾಶ ಆಗಿ ಕನ್ವರ್ಟ್ ಮಾಡ್ಬೋದು ಅನ್ನೋದನ್ನು ತೋರಿಸಿ ಕಳೆದು ಹೋಗಿರೋ ಆ ಹೀರೋನ ವಾಪಸ್ ಕರ್ಕೊಂಡು ಬಂದ್ಲು. ಈಗ ಮತ್ತೆ ನಾನು ಮತ್ತು ಸಂಧ್ಯಾ, ಅದೇ ರೀ ಸಂಜೆ, ಉಳಿದ ಹಳೆ ದೃಶ್ಯಗಳಿಗೆ ಹೊಸ ಕಥೆನ ಜೋಡಿಸಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇಲ್ಲಿಂದ ಶುರುವಾಗೋ ಕತೆ ಬರೀ ನಂದು ಮಾತ್ರ ಆಗಿರಲ್ಲ.
ಇದಿನ್ನೂ ಮೊದಲ ಅಧ್ಯಾಯ. ಕಥೆ ಇವಾಗ ಶುರುವಾಗ್ತಿದೆ.
ಪ್ರೇಕ್ಷಕ ಬಂಧುಗಳಿಗೆ ಒಂದು ಮಾತು, ಈ ಕಥೆಯಲ್ಲಿ ಬಳಸಿರೋ ಆಂಗ್ಲ ಪದಗಳು ಕೇವಲ ಭಾವನೆಯನ್ನು ಸೂಚಿಸ್ತಕ್ಕಂಥದ್ದು. ಉಳಿದ ಹಾಗೆ
ಕನ್ನಡ ತಾಯಿಗೆ ಜನ್ಮವೇ ಚಿರಋಣಿ.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚೋ ಗಗನ.